Hi Jagannath.
Hello Basavaraj.
Welcome Jagannath, welcome.
ತಗೋ ಬಸವರಾಜ್, ನಿನ್ನ ಹುಟ್ಟುಹಬ್ಬಕ್ಕೆ ನಮ್ದೊಂದು ಸಣ್ಣ ಗಿಫ್ಟ್ ತಗೋ.
ನಿನ್ನ ಬಿಂಕ ಭರಿತ ತೋಳಿನಿಂದ ಪ್ರೆಸೆಂಟೇಷನ್ ಇಸ್ಕೊಂಡು ಜೀವನ ಮಾಡುವಷ್ಟು ಬಡು ಕಡುಬಡತ ನಂಗೆ ಇನ್ನ ಬಂದಿಲ್ಲ ಕಣ. ಆ ಸಮಯ ಬಂದಾಗ ನಿನ್ ಪ್ರೆಸೆಂಟೇಷನ್ ಕಾಯ್ತಾ ಇರ್ತೀನಿ, ತಿಳಿತಾ?
ಏ ಬಸವರಾಜ, ಅವ್ಯಾರು ಗೊತ್ತೇನೋ?
ಗೊತ್ತು, ಇವನ್ ಯಾರೆಂಬುದು ಚೆನ್ನಾಗ್ ಗೊತ್ತು. ಊರಲ್ಲಿ ಸಂಭಾವಿತನಂತೆ ಸೋಗು ಹಾಕಿ ಹೊಂಚು ಹಾಕಿ ಅಬಲೆಯಾದ ಹೆಣ್ಣು ಮಕ್ಕಳ ಮೇಲೆ ಏರಿ ಹೋಗುವ ಕೂತ ಇವನೆಂದು ಚೆನ್ನಾಗ್ ಗೊತ್ತು. ಒಂದು ಹೆಣ್ಣನ್ನು ಮಾನಭಂಗ ಮಾಡಿ ಅವಳ ಆತ್ಮಹತ್ಯೆ ಕಾರಣನಾದ ಪಾಪಿ ಇವನೆಂದು ಚೆನ್ನಾಗ್ ಗೊತ್ತು. ಇವನ ಪರಿಚಯದ ಬಗ್ಗೆ ಇಷ್ಟೇ ಸಾಕೋ, ಇನ್ನು ಬೇಕು?
ಏ ಜಗನ್ನಾಥ್, ಏ ಬಸವರಾಜ್, ನೀನ್ ಹೇಳೋ ಜಗನ್ನಾಥ ಇವನೆಲ್ಲ ಕಣೋ. ಇವನ್ ಯಾರು ಗೊತ್ತಾ? ನನ್ನ ಬಾವಿ ಪತ್ನಿಯ ಅಣ್ಣ, ಅಂದ್ರೆ ನನ್ನ ಬಾವ.
ವಾಟ್?
ಏ
ಏ ಸುನೀಲ, ನೀನ್ ಹೇಳ್ತಿರೋ ಮಾತು ಸತ್ಯ ಏನೋ ಅಲ್ವೋ? ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ತಲೆ ಕೆಟ್ಟಿದ್ಯಾ? ಇಡೀ ಊರೇ ಬೇಡ ಅಂತ ಬಿಟ್ಟಿರೋ ಹೆಣ್ಣನ್ನ ಮಾಡ್ಕೋತೀನಿ ಅಂತಿದ್ಯಲ್ಲ ನೀನು.
ತಲೆ ನನಗ್ ಕೆಟ್ಟಿಲ್ಲ ಅದಕ್ಕೆ, ತಲೆ ನಿಮಗ್ ಕೆಟ್ಟಿದೆ. ವಯಸ್ಸಿಗೆ ಬಂದ ಮೈದನನ್ನು ಮದುವೆ ಮಾಡೋದ ಮನೇಲಿ ಇಟ್ಕೊಂಡ್ರೆ ನಾ ಸುಮ್ಮನೆ ಇರ್ತೀನಾ? ಅಣ್ಣ ನೀನು ನೀರಿನಂತೆ ಹಣವನ್ನು ಖರ್ಚು ಮಾಡ್ತಾ ಚಕ್ಕಂದ ಆಡ್ತಿದ್ರೆ ನಾನ್ ನೋಡ್ಕೊಂಡು ಸುಮ್ನಿರ್ಬೇಕಾ?
ಏ ಸುನೀಲ, ಮುಚ್ಚ ಬಾಯ್ನ. ನಾನು ನಿಮ್ಮ ಅಣ್ಣ ಹಣನ ನೀರಂತರ ಖರ್ಚು ಮಾಡ್ಕೊಂಡು ಚಕ್ಕಂದ ಆಡ್ತಿದೀವಿ ಅಂತ ಹೇಳೋದಕ್ಕೆ ನಿನ್ ಬಾಯ್ ಆದ್ರೂ ಹೇಗ ಬಂತು?
ಅಕ್ಕೆ
ಕಿರ್ಚು ಬೇಡ ಕಣೋ. ಏನು ಏನು ಆಸ್ತಿಯನ್ನ ಕಿರಿಸ್ತಾ ಇದೆಯಾ? ಅದೇನ್ ಬೊಗಳ್ತೀಯ ಬೊಗಳು.
ನಾನ್ ಮದುವೆ ಆಗೋ ಹೆಣ್ಣು ಇಲ್ಲೇ ಇದ್ರೆ ಅವಳ ಮುಂದೆನೆ ನನ್ಗೆ ಚಪ್ಪಾಲ್ ಕೊಡ್ದಲ್ಲ, ನಾನೇನಾದ್ರು ತಿರುಗಿ ಹೊಡೆದ್ರೆ ನಿನ್ ಗತಿ ಏನಾಗ್ತದೆ ಅಂತ ಗೊತ್ತಾ?
ಸುನೀಲ, ಯಾರ ಎದುರಿಗೆ ನಿಂತು ಮಾತನಾಡುತ್ತಿದೆ ಎಂಬುದು ಅರಿವಿರಲಿ. ಈ ಜನ್ಮ ಕೊಟ್ಟ ತಂದೆ ತಾಯಿಗೆ ಇಂಥ ಜೋಪಾನ ಮಾಡಿದ ನಿನ್ನ ಅಣ್ಣ ಅತ್ತಿಗೆ ಎದುರಿಗೆ ನಿಂತು ಮಾತನಾಡುತ್ತಿದೀಯಾ ಎಂಬ ಅರಿವಿರಲಿ. ಈ ಕಟುಕನ ಮನೆ ಹೆಣ್ಣು ನಮಗ್ಯಾರಿಗೂ ಒಪ್ಪಿಗೆ ಇಲ್ಲ.
ಅಪ್ಪ,
ಈ ಸಂಬಂಧ ನಮಗೆ ಒಪ್ಪಿಗೆ ಇಲ್ಲ.
ಅಪ್ಪ, ಯಾರ ಅವಶ್ಯಕತೆಯೋ ನನಗೆ ಬೇಕಿಲ್ಲ. ಒಪ್ಪುದ್ರೆ ಒಳ್ಳೇದು, ಒಪ್ಲಿಲ್ಲ ಅಂದ್ರೆ ಸುವರ್ಣನ ರಾಧೆ ರಿಜಿಸ್ಟರ್ ಮಾಡ್ಕೋತೀನಿ.
ಸಮಾಧಾನ ಮಾಡ್ಕೋ ಸಾವಿತ್ರಿ, ಸಮಾಧಾನ ಮಾಡ್ಕೋ.
ನಡಿ ಸುವರ್ಣ, ಹೋಗಮ್ಮ.
ಏ ಸುನೀಲ್, ಬೇಡ ಕಣ, ಬೇಡ. ನೀವು ಅಣ್ಣ ತಮ್ಮಂದ್ರು ಒಂದಾಗಿದ್ರೆ ಅಷ್ಟೇ ಸಾಕು ಕಣ. ನಮ್ಮಿಂದ ನೀವು ಬೇರೆ ಆಗೋದು ಬೇಡ ಕಣ ಸುನೀಲ್, ಬೇಡ. ನಾವೇ ಹೊರಟೋಗ್ತೀವಿ ಕಣ.
ಈ ವಯಸ್ಸು ತುಂಬಿ ಮಲಿನವಾದ ಕೈಗಳಿಂದ ಕೊಟ್ಟ ಈ ನಿನ್ನ ಪ್ರೆಸೆಂಟೇಶನ್ ನನ್ನ ಕಾಲಿರುವ ಚಪ್ಪಲಿಗೆ ಸಮಾನ. ಜಗನ್ನಾಥ್, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಇದನ್ನು ತೆಗೆದುಕೊಂಡು ಹೋಗಿ ದಾರಿರೋ ಭಿಕ್ಷುಕನಿಗೆ ಕೊಡು. ಆತನು ಏಕೆಂದು ಕೇಳಿದರೆ ಒಂದು ಸಂಸಾರವನ್ನು ಒಡೆದೆಂಬ ಸಂತೋಷಕ್ಕಾಗಿ ಎಂದು ಹೇಳು. ಆತನು ಸಂತೋಷದಿಂದ ಇಸಿಕೊಂಡರೆ ಒಳ್ಳೆಯದು, ಇಲ್ಲವಾದರೆ ಅವನ ಕಾಲಿರೋ ಚಪ್ಪಲಿಯಿಂದ ನಾ ಗೇಟ್ ಹೊಡ್ಸ್ಕೊಂಡು ಮನೆಗಳಿಗೆ ಹೋಯ್ತಾರು. ಒಂದು ಕ್ಷಣ ನನ್ನ ಕಣ್ ಮುಂದೆ ನಿಲ್ಬಾರ್ದು.
ಸಮಾಧಾನ ಮಾಡ್ಕೋ ಬಸವರಾಜ, ಸಮಾಧಾನ ಮಾಡ್ಕೋ. ಸುನೀಲ ನಮ್ಮ ಒಡ ಹುಟ್ಟವನ್ ಕಣೋ, ಅವನು ಹೇಳ್ಬಾರ್ದು ಏನು ಹೇಳ್ದ, ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ತಾನೆ ಅಷ್ಟೇ ಸಾನೆ. ನೀನೇನ್ ಮಾತಾಡಬೇಡ, ನಾವಿಲ್ಲಿ ನಾವು ಮಾತಾಡ್ತೀವಿ, ಸುಮ್ಮನಿರೋ ನೀನು.
ನೋಡಪ್ಪ, ಇವತ್ತೇ ಹುಟ್ಟದಬ್ಬ, ಕೋಪ ಮಾಡ್ಕೋಬೇಡ ಕಣೋ. ಇದೆಲ್ಲ ಸಣ್ಣ ವಿಚಾರ, ಸಮಾಧಾನವಾಗಿ ನಿಧಾನಕ್ಕೆ ವಿಚಾರಿಸಿದ್ರೆ ಸರಿ ಹೋಗುತ್ತೆ ಬಿಡು.
ಸಮಾಧಾನ ಸಮಾಧಾನ ಸಮಾಧಾನ. ಎಲ್ಲಿದೆಯಮ್ಮ ಸಮಾಧಾನ? ಸಮಾಧಾನ ಹೇಳೋದು ನಾಲ್ಕು ಅಕ್ಷರ ಅಷ್ಟೇ. ಮಕ್ಕಳನ್ನು ಪ್ರೀತಿಯಿಂದ ಸಾಕಿ ವಿಷವಿಕ್ಕದೆ ಹಾಲಿಕ್ಕಿ ದೊಡ್ಡವರನ್ನಾಗಿ ಬೆಳೆಸಿದ ಈ ಕರುಣಾಳ ಮೂರ್ತಿ ಅಡಗಿದೆ ಸಮಾಧಾನ. ಮಕ್ಕಳಿಲ್ಲದಿದ್ದರು ತನ್ನ ತಮ್ಮಂದಿರನ್ನು ಮಕ್ಕಳೆಂದು ಜೋಪಾನ ಮಾಡಿದ ಈ ಹೃದಯವಂತನಿಗೆ ಅಡಗಿದೆ ಸಮಾಧಾನ. ಅಷ್ಟೇ ಯಾಕಮ್ಮ, ತನ್ನ ಮೈದುನನ್ನ ಮಕ್ಕಳೆಂದು ಜೋಪಾನ ಮಾಡಿದ ಭಾರತಾಂಬೆ ಮಡಿಲಲ್ಲಿ ಬೆಳೆದು ಘರತಿ ಎಂಬ ಕುಂಕುಮವನ್ನಿಟ್ಟ ನಿನ್ನಂತ ನಾರಿಯರ ಹೃದಯದೊಳಗಿದೆ ಸಮಾಧಾನ. ಇಂಥ ವಿಶಾಲವಾದ ಹೃದಯದನ್ನು ಬಿಟ್ಟು ಇಲ್ಲಿ ನಿಂತಿದ್ದ ನೋಡಿ ಅದಕ್ಕೆ ಕಲ್ಲಿನಂತೆ ಅನ್ನವಿಟ್ಟು ಜೋಪಾನ ಮಾಡಿದವರನ್ನು ಬಿಟ್ಟು ಅವಳ ಯಾವಳ ದಾರಿ ಮಕ್ಕಳ ಮಾತು ಕಟ್ಟಿಕೊಂಡು ಒಳ ಹುಟ್ಟಿದವರ ವಿರುದ್ಧ ಪಿತೂರಿ ಮಾಡುವ ಇಂಥ ಕಡುಕನಿಗೆ ಎಲ್ಲಿ ಬರ್ಬೇಕು ಸಮಾಧಾನ? ರೇ ಮಿಸ್ಟರ್, ನಿಮ್ಗೆ ಹೇಳಿದ್ದು, ನೀವೇ ನೀವೇ ಹೋಗ್ತೀರೋ ಇಲ್ಲ ಕತ್ತಿರ್ ದಬ್ಬೇಕಾ?
ಹೇ ಬಸವರಾಜ್, ಕತ್ತು ಹಿಡಿದು ದಬ್ಬಿಸ್ಕೊಳಕ್ಕೆ ನಾನೇನ್ ಬಿಕಾರಿ ಅಲ್ಲ ಕಣ.
ನೋಡು ಬಸವರಾಜ್, ಇವತ್ತು ಕತ್ತಿಡ್ದು ತಳ್ಳೋದು ನಿನಗೆ ಸುಲಭವನೇ ಆಗಿರ್ಬೋದು, ಬಟ್ ಒಂದಲ್ಲ ಒಂದು ದಿನ ಇದೇ ಗತಿ ನಿನಗೂ ಬರುತ್ತೆ. ಆವತ್ತು ಆವತ್ತು ಅದನ್ನ ನೋಡಿ ನಾ ಸಂತೋಷ ಪಡ್ತೀನಿ. ಬಸವರಾಜ್, ಹಾಗ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ. ಮಲಗಿದ್ದ ಸರ್ಪನ ಕೆಣಕಿದ್ಯಾ, ಅದು ಕಚ್ಚದೆ ಬಿಡಲ್ಲ ಕಣ. ನೋಡೋಣ, ನಡಿ ಹೋಗೋಣ.
ಇಲ್ಲ ಜಗನ್ನಾಥ್, ಅವ್ನ್ ಏನ್ ಮಾಡ್ತಾವ ನಾನೇ ನೋಡ್ತೀನಿ. ಅಣ್ಣ, ಹಿರಿಯನಾದ ನೀನು ಮಾತು ಕೇಳ್ಬೇಕು ಅನ್ನೋದೇ ನನ್ನ ಆಸೆ ಅಣ್ಣ. ನಿಜವಾಗ್ಲೂ ನಾನು ನಿನ್ ತಮ್ಮನೇ ಆಗಿದ್ರೆ ನಾನ್ ಪ್ರೀತಿಸ್ತಿರುವ ಸುವರ್ಣನ ಈ ಮನೆ ಸೊಸೆಯಾಗಿ ಮಾಡ್ಕೊಳ್ಳ ಮಾಡ್ಕೋ. ಇಲ್ಲ ಅಂದ್ರೆ ಈ ಅಣ್ಣ ತಮ್ಮಂದಿರ ಸಹೋದರತ್ವವನ್ನು ಮುರಿದು ನಾನೇ ಸ್ವತಃ ಸುವರ್ಣನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋಬೇಕಾಯ್ತದೆ. ಇದರಲ್ಲಿ ಬೇಗ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಣ್ಣ, ಹೇಳು.
ಸುನೀಲ, ನೀವಿಬ್ರು ನನ್ನ ತಮ್ಮಂದ್ರಲ್ಲ ಕಣೋ. ನನ್ನ ಮಕ್ಕಳ ದೃಷ್ಟಿಯಲ್ಲಿಟ್ಟು ತಬ್ಬಲಿಗಳಾದ ನಿಮ್ಮನ್ನು ಸಾಕಿ ಬೆಳೆಸಿದ್ದೇನೆ. ಸುನೀಲ, ನೀವು ವಿದ್ಯಾವಂತರಾಗಿದ್ರಿ ನೋಡಿದಿ, ನನ್ನ ಸ್ವಂತ ಮಕ್ಕಳೇ ವಿದ್ಯಾವಂತರಾದರೆಂದು ಖುಷಿಪಟ್ಟು ಬಂಜೆಯೊಡಲಿನ ತಾಪವನ್ನು ಸಹಿಸಿಕೊಂಡೆ. ಸುನೀಲ, ಆದ್ರೆ ನೀನೀಗ ಒಂದು ಹೆಣ್ಣಿಗಾಗಿ ಆ ಎಣ್ಣೆ ಚೆಂದು ಒಡ ಹುಟ್ಟಿದವರ ಸಂಬಂಧವನ್ನೇ ತೊರೆದು ಹೋಗುವ ಮಾತನಾಡ್ತಾ ಇದೀಯ ಸುನೀಲ. ಬೇಡ ಕಣೋ, ಬೇಡ.
ಸುವರ್ಣ,
ಸುನೀಲ, ಸುನೀಲ, ನಮ್ಮನ್ನು ಯಾರೋ ದಾರಿ ಹೋಗರೆಂದು ತಿಳಿದು ನಿನ್ನ ಮದುವೆಯಲ್ಲಿ ಮಂಗಳಾಕ್ಷತೆಯನ್ನು ಹಾಕುವ ಪುಣ್ಯನಾದ್ರೂ ಒದಗಿಸ್ಕೊಡು. ಅದನ್ ಬಿಟ್ಟು ಎಲ್ಲರೂ ಇದ್ದು ಯಾರೂ ಇಲ್ಲ ತಬ್ಬಲಿಗಳ ಹಾಗೆ ಮಾತ್ರ ನೀನು ಮದುವೆ ಮಾಡ್ಕೋಬೇಡ ಕಣೋ. ಇದಷ್ಟ ಕಣೋ, ಇದಷ್ಟ ಕಣೋ ನಾನು ನಿನ್ನ ಕೇಳ್ಕೊಳ್ಳೋದು ಸುನೀಲ.
ಹುಟ್ಟುತ್ತ ಅಣ್ಣಂದಿರು ಬೆಳೆಯುತ್ತ ಬಾಯಾದಿರು, ಹುಟ್ಟುತ್ತ ಅಣ್ಣಂದಿರು ಬೆಳೆಯುತ್ತ.
ರೀ, ನಿಮ್ದಮ್ಮ ಅಂತೀನಿ, ಸಮಾಧಾನ ಮಾಡ್ಕೊಳ್ಳಿ. ನಮ್ ದುಃಖ ಎಷ್ಟೇ ಇದ್ರು ಅದನ್ನ ಮನ್ಸಲ್ಲಿ ಇಟ್ಕೊಂಡು ಇವ್ರ ಮದ್ವೆ ಒಪ್ಪಿಗೆ ಕೊಡ್ರಿ, ಒಪ್ಪಿಗೆ ಕೊಡಿ.
ಹೇಗೆ ಹೇಗೆ ಸಮಾಧಾನ ಮಾಡ್ಕೊಳ್ಳೋದು ಸಾವಿತ್ರಿ? ಈ ಸುನಿಲ ಆ ಹೆಣ್ಣಿಗಾಗಿ ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಸಂಬಂಧವನ್ನೇ ತೊರ್ಕೊಂಡು ಹೋಯ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹೀಗಿರುವಾಗ ಹೆಂಗೆ ಹೆಂಗೆ ನಾನು ಸಮಾಧಾನ ಮಾಡ್ಕೊಳ್ಳೋದು?
ಹೇ ಸುನಿಲ, ಈ ಪರಮೇಶ್ವರನ ಗುಣವನ್ನು ಹೊಂದಿದ್ದ ಈ ಶಾಂತಿ ಮೂರ್ತ ಮನಸ್ಸಿಗರಾಗಿ ಕಣ್ಣಿನ ರೂಪದಲ್ಲಿ ಇರುವಂತೆ ಮಾಡಿದೆಯಲ್ಲೋ. ಏಯ್, ನೀನ್ ನಿಜ ಮನುಷ್ಯನ ಕಣೋ, ರಾಕ್ಷಸ. ಈ ಸಂಕರಣದ ಕಣ್ಣೀರಿನ ಹೊಳೆ ನಿನ್ನ ಮುಂಬಳಿಗೆ ದುಃಖ ಸಾಗರವಾಗಿ ಅಳವಡಿಸಬಹುದು. ಆಗ ಗೊತ್ತಾಗುವುದು ಒಂದೇ ರಕ್ತದಿಂದ ಹರಿದು ಬಂದವರ ತಾಪದ ಬೇಗ ಏನೆಂಬುದು. ಅಣ್ಣ ಚಿಕ್ಕವನಾದ ನಾನು ನಿನ್ನ ಬಾಳ ಬಂಗಾರವಾಗಲೆಂದೇನು ಹೇಳಿದ ಹೊರತು ನಿನ್ನ ಮೇಲಿನ ದ್ವೇಷದಿಲ್ಲ ಅಣ್ಣ. ಇದನ್ನು ನಡೆಸಿಕೊಂಡು ಹೋಗುದು ಬಿಡುವುದು ನಿನ್ನಿಷ್ಟ.
ಸುವರ್ಣ, ಸುವರ್ಣ, ನಡಿ ಹೋಗಮ್ಮ. ಜಗನ್ನಾಥ್, ನಡಿ ಹೋಗಮ್ಮ.
ಹೋಗ್ಬೇಡ ಕಣೋ
ಹುಟ್ಟುತ್ತ ಅಣ್ಣಂದಿರು ಬೆಳೆಯುತ್ತ ಬಾಯಾದಿಯು ಅನ್ನೋ ಮಾತು ನಿಜವಾಯಿತು ಇಲ್ಲಿ, ಅನ್ನೋ ಮಾತು ನಿಜವಾಯಿತು ಇಲ್ಲಿ, ಅನ್ನೋ ಮಾತು ನಿಜವಾಯಿತು.
ಸುನಿಲ.
ಸಮಾಧಾನ ಮಾಡ್ಕೊಳ್ಳಿ, ಬನ್ನಿ.
ಹೇ ದೇವ ಪರಮೇಶ್ವರ, ತಾ ಕಟ್ಟಿದ ಆಶಾ ಗೋಪುರ ಅಡಿಗಲ್ಲೇ ಅಳ್ಳಾಡುವಂತೆ ಆಗಿತ್ತಲ್ಲೋ. ಆ ಜಗನ್ನಾಥನ ತಂದೆ ಮೇಲಿದ್ದ ಒಂದು ಕೇಸಿನ ಪರಿಹಾರಕ್ಕಾಗಿ ಆ ಜಗನ್ನಾಥನ ತಂದೆಯ ಮರಣದಂಡನೆ ಆಗುವಂತೆ ಮಾಡಿದೆ. ಅದು ಸಲದಿ ಅಮ್ಮ ನನ್ನ ಹೆಂಡತಿಯನ್ನು ಕೊಲೆ ಮಾಡಿದೆ.
ಆ ದೇವ ಪರಮೇಶ್ವರ, ನನ್ನ ಮನೆತನವನ್ನು ಕೊಳ್ಳಿ ಇಟ್ಟಿದ್ಯಾ ದೇವ ಪರಮೇಶ್ವರ, ನನ್ನ ಮನೆತನವನ್ನು ಪಾರು ಮಾಡು, ಅನುಗ್ರಹಿಸು ದೇವಿ, ಅನುಗ್ರಹಿಸು.
ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದೋ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಆ ಮುಖ ಕಮಲದ.